ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಎಸ್, ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಇದ್ದಾವೆ. ಎಲ್ಲ ಪಾಠಗಳ ಪ್ರಶ್ನೋತ್ತರಗಳಾಗಿರ್ಬೋದು, ಎಸ್, ಆಮೇಲೆ ನಿಮಗೆ ಪ್ರಶ್ನೆ ಪತ್ರಿಕೆಗಳಾಗಿರ್ಬೋದು, ನಿಮ್ಮ ಪಾಸಿಂಗ್ ವಿಡಿಯೋಸ್ಗಳು ಕೂಡ ಸಿಗ್ತವೆ. ಸೊ ದಯಮಾಡಿ ಅವುಗಳ ಬೆನಿಫಿಟನ್ನು ತಗೊಳ್ರಿ ಅಂತ ಹೇಳ್ತಾ, ಎಲ್ಲರೂ ವಿಡಿಯೋನ ಲೈಕ್, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಒಂದು ಶೇರ್. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಹಿಂದಿಯ ಎಸ್ ಎ ಟು ಕಪ್ ಪರೀಕ್ಷೆ ಏಟ್ ಸ್ಟ್ಯಾಂಡರ್ಡಲ್ಲಿ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡೋಣ. ಮುಖ್ಯ ಪ್ರಶ್ನೆ ಒಂದರಲ್ಲಿ ಸಹಿ ವಿಕಲ್ಪ ಚುನ್ಕರ್ ಸಂಕೇತಾಕ್ಷರ ಸಹಿತ ಲಿಖಿ ಅಂತ ಕೇಳಿದ್ರು. ಬಹುತ್ ಶಬ್ದಕ ವಿಲೋಮ್ ಶಬ್ದ ಅಂತ ಕೇಳಿದ್ರು. ಸೊ ಆಪ್ಷನ್ ಏನಾಗ್ತದಪ್ಪ ಅಂತಂದ್ರೆ ಸಿ ಕಮ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಎರಡನೇ ಪ್ರಶ್ನೆ, ಗೋಲಿ ಶಬ್ದಕ ಅನ್ಯವಚನ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಗೋಲಿ ಶಬ್ದದ ಅನ್ಯವಚನ ರೂಪ ಆಪ್ಷನ್ ಬಿ ಗೋಲಿಯಾ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮೂರನೇ ಪ್ರಶ್ನೆ, ನಿಮ್ನ ಮೇಸೆ ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ ಹೇ ಅಂತ ಕೇಳಿದ್ರು. ಸೊ ಕೊಟ್ಟ ಶಬ್ದಗಳಲ್ಲಿ ಆಪ್ಷನ್ ಸಿ ಲಿಖಾನ ಅನ್ನೋದು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾ ಆಗ್ತದೆ. ನಾಲ್ಕನೇ ಪ್ರಶ್ನೆ, ನಿಮ್ನ ಮೇಸೆ ಪುಲ್ಲಿಂಗ ಕೆ ಲಿಯೇ ಉದಾಹರಣೆ. ಸೊ ಇದರಲ್ಲಿ ಪುಲ್ಲಿಂಗ ಯಾವುದಿದೆಪ್ಪ ಅಂತಂದ್ರೆ ಆಪ್ಷನ್ ಡಿ ಪಿತಾ ಅಂತಕ್ಕಂಥದ್ದು ಪುಲ್ಲಿಂಗ ಉದಾಹರಣೆ ಆಗ್ತದೆ. ಮುಖ್ಯ ಪ್ರಶ್ನೆ ಎರಡು, ಅನುರೂಪತ ಬರೀತಕ್ಕಂಥ ಪ್ರಶ್ನೆಗಳು. ಎರಡು ಪ್ರಶ್ನೆ ತಲಾ ಒಂದಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಐದನೇ ಪ್ರಶ್ನೆ, ದುನಿಯಾ ಜಗತ್ ಊರ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಛಾತಿ, ಸೀನಾ, ಹೃದಯ, ವಕ್ಷಸ್ಥಲ ಅಂತಲೂ ಕೂಡ ಬರೀತಾರೆ. ಆರನೇ ಪ್ರಶ್ನೆ, ಸಚ್ಚಾಯಿ ಸಮ್ಮಾನಿದೆ ಚೋರಿ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಚೋರಿ ಅನ್ನೋದು ಏನಾಗ್ತದಪ್ಪ ಅಂದ್ರೆ ಅಪಮಾನ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇನ್ನು ಮುಖ್ಯ ಪ್ರಶ್ನೆ ಮೂರು, ನಿನ್ನ ಪ್ರಶ್ನಕ್ಕೆ ಉತ್ತರ ಏಕೇಕ್ ಪೂರ್ಣ ವಾಕ್ಯ ಮೇಲೆ ಲಿಖಿಯೇ. ಎರಡು ಪ್ರಶ್ನೆಗಳು ತಲಾ ಒಂದಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಪ್ರಶ್ನೆ ಏಳು, ತಿಮ್ಮಕ್ಕ ದಂಪತಿನೇ ಬರ್ಗದ್ಕೆ ಡಾಲ್ ಕಹಾ ಲಗಾಯ್ ಅಂತ ಕೇಳಿದರೆ. ಸೊ ತಿಮ್ಮಕ್ ತಿಮ್ಮಕ್ಕ ದಂಪತಿನೇ ಬರ್ಗದ್ಕೆ ಡಾಲ್ ರಾಸ್ತೆಕೆ ದೋನೋರ್. ಇಲ್ಲಿ ಹುಲಿಕಲ್ ಕಡೂರು ರಾಸ್ತೆಕೆ ದೋನೋ ಓರ್ ಅಂತಲೂ ಕೂಡ ಬರಿಬೋದು, ಅಥವಾ ರಾಸ್ತೆಕೆ ದೋನೋ ಓರ್ ಅಂತಕ್ಕದ್ದನ್ನು ಕೂಡ ಬರಿಬೋದು. ಪ್ರಶ್ನೆ ಎಂಟು, ಫೂಲಿಕಿ ಛವಿ ಕೈಸಿ ಹೋತಿಯೇ ಕೇಳಿದರೆ. ಸೊ ಫೂಲಿಕಿ ಛವಿ ರಂಗ ಬಿರಂಗಿ ಅವ್ರ ಮೋಹಕ್ ಹೋತಿ ಅನ್ನೋದು ಉತ್ತರ. ಮುಖ್ಯ ಪ್ರಶ್ನೆ ನಾಲ್ಕು, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯ ಮೇಲೆ ಲಿಖಿಯೇ. ಒಟ್ಟು ಐದು ಪ್ರಶ್ನೆಗಳು ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟು ಹತ್ತು ಅಂಕಗಳನ್ನು ನೀವು ಗಳಿಸ್ತೀರಿ. ಒಂಬತ್ತನೇ ಪ್ರಶ್ನೆ, ಭೋಲು ಕ್ಯೂ ಘಬರಾ ಗಯಾ ಅಂತ ಕೇಳಿದ್ದಾರೆ. ಸೊ ಭೋಲು ಆಂಗನ್ ಮೇ ಬೇಠ್ಕರ್ ದೂध ಪಿ ರಹಾ ಥಾ, ಉಸೆ ಖಾಸಿ ಆಯಿ ತಥಾ ದೂध ಜಮೀನ್ ಪರ್ लुढ़क गया और फैल फैले गए दूध में से उसे कबूतर के दो पंखे दिखाई दिए और इन पंखों के कारण भोलू घबरा गया ಅನ್ನೋದು ಉತ್ತರ ಇತ್ತು. ಪ್ರಶ್ನೆ ಹತ್ತು, पानी कैसे बरसता है, नदियाँ कैसे बहती है। छोटे छोटे बादल एकत्रित होकर पानी बरसाते हैं, वही पानी पेड़ पौधों से होकर पर्वत पहाड़ पर गिर गिर कर पानी का संचय होता है और नदियाँ बनकर बहने लगती है, जैसे बूंद बूंद जगकर तालाब बनता है। ಇನ್ನು ಚಿಟ್ಟಿ ने मुस्कुराते हुए क्या कहा ಕೇಳಿದ್ದಾರೆ. ಸೊ चिट्टी ने मुस्कुराते हुए, इसलिए मैं तो यही कहती हूँ, जो मिल जाए जितना मिल जाए उसी में खुश रहना सीखो, इस प्रकार चिट्टी ने मुस्कुराते हुए कहा ಅನ್ನೋದನ್ನ ಬರಿಬೇಕು.
ಪ್ರಶ್ನೆ ಹನ್ನೆರಡು, ತಿಮ್ಮಕ್ಕ ने क्या संकल्प किया ಅಂತ ಕೇಳಿದ್ದಾರೆ. सो पर्यावरण की संरक्षण के साथ साथ सामाजिक कार्य में लगी तिम्मक्का ने अपनी पति की याद में हुलिकल ग्राम में गरीबों की निःशुल्क चिकित्सा के लिए एक अस्पताल का निर्माण निर्माण का संकल्प किया। जो भी धनराशि पुरस्कार के रूप में प्राप्त होती है वह दीन दुखियों के गरीबों की सेवा के लिए अर्पित किए जाते थे ಅನ್ನೋದನ್ನು ಬರೆದ್ರೆ ಸಾಕು. ಪ್ರಶ್ನೆ ಹದಿಮೂರು, फूल सदा हमसे क्या कहते हैं? सो फूल सदा हमसे कहते हैं कि मिलजुल कर रहो, कष्टों को सहो, जीवन को हंस हंस कर अपनाओ, सबको सुख देकर देते हुए जियो, अर्पण त्याग भाव से रहो। इस प्रकार फूल हमें कहता है। ಇನ್ನು ಮೂರಂಕದ ಪ್ರಶ್ನೆಗಳು, ಇವುಗಳನ್ನು ನಾಲ್ಕೈದು ವಾಕ್ಯಗಳ ಉತ್ತರಗಳನ್ನು ಬರೀಬೇಕು. ಆರು ಪ್ರಶ್ನೆಗಳಿದಾವೆ. ಸೊ ಒಟ್ಟು ಹದಿನೆಂಟು ಅಂಕಗಳನ್ನು ಇಲ್ಲಿಂದ ನೀವು ಗಳಿಸ್ತೀರಿ. ಪ್ರಶ್ನೆ ಹದಿಮೂರು, अमृतसर के अस्पताल में मेजर के अंतिम शब्द क्या थे ಅಂತ ಕೇಳಿದ್ದಾರೆ. सो अमृतसर के अस्पताल में जब मेजर को लाया गया तब उनका पूरा सीना गोलियां से छलनी हो चुका था। गोलियां सीने में कस कसम रही थी, पर चेहरे पर मुस्कान थी और उनके अंतिम शब्द मेरी मां तक संदेश पहुंचा देना, तुम्हारे बेटे ने गोलियां सीने पर ही खाई है, पीठ पर नहीं, ये अंतिम शब्द थे। ಪ್ರಶ್ನೆ ಹದಿನಾಲ್ಕು, समाचार पत्र में कौन कौन से विषय होते हैं? समाचार पत्र में देश विदेश में घटने वाली घटनाओं का विवरण होता है। खेल कूद, सिनेमा, बाजार भाव, कृषि व्यापार, मौसम, परीक्षोपयोगी सामग्री, विज्ञापन, परीक्षा फल। आजकल लेखकों की रचनाएं प्रकाशित हो रही है, जैसे जीवनी, एकांकी, स्वास्थ्य, नाटक, कहानी, आलोचना आदि विषय समाचार पत्र में प्रकट हो रहे हैं। ಪ್ರಶ್ನೆ ಹದಿನೈದು, पंजाबी लोग बैसाखी त्योहार कैसे मनाते हैं? पंजाबी लोग इसे नए साल का प्रारंभ मानते हैं। इस अवसर पर लोग खुशी से रहते हैं और सब लोग मिलकर ओजपूर्ण भांगड़ा और गिद्दा नृत्य करते हैं और लोग परंपरागत वस्त्र पहनकर ताजे गेहूं आटे की रोटी, देशी घी और गुड़ खाते हैं। उत्सव अग्नि जलाकर उसके चारों ओर नाचते हैं ಅಂತ ಇತ್ತು. ಪ್ರಶ್ನೆ ಹದಿನಾರು, पेड़ से गिरे सेब को देखकर न्यूटन ने क्या सोचा? पेड़ से गिरे सेब को देखकर न्यूटन एक बार सेब को और एक बार ऊपर पेड़ को देखा। आखिर सेब को नीचे किसने फेंका? उसने सेब को उठाकर ऊपर फेंका, सेब फिर नीचे आया। यह देखकर सोचने लगा कि यह सेब नीचे क्यों गिरा। उसे इस घटना से सोचने पर विवश मजबूर कर दिया। ಇನ್ನು ಹದಿನೇಳನೇ ಪ್ರಶ್ನೆ ಭಾವಾರ್ಥ ಬರೀಬೇಕು. ऐसी बानी बोलिए मन का आपा खोय, औरन को शीतल करे आपो शीतल होय। कबीर कहते हैं कि आप ऐसे वचन बोलिए जिससे आपका अहंकार मिट जाए, आपकी बोल से दूसरों की शीतलता मिले और अपना मन भी शीतल हो जाए। कहने का तात्पर्य है कि हमारी वाणी मधुर और मीठी होनी चाहिए, उसे सुनकर दूसरों के मन की कड़वाहट दूर हो और वो भी हमारे साथ मीठा व्यवहार करने के लिए प्रेरित हो। ಪ್ರಶ್ನೆ ಹದಿನೆಂಟು ಅನುವಾದ ಮಾಡಬೇಕು ಕನ್ನಡ ಅಥವಾ ಇಂಗ್ಲಿಷ್ನಲ್ಲಿ. अकबर शाही बाग में घूमने गए थे, उनके साथ मंत्री बीरबल भी थे।
ಉನ್ ಅಕ್ಬರ್ ಕೋ ಹರಾ ಘೋಡಾ ಕಿ ಜರೂರತ್ ಥಿ ಅಂತಕ್ಕಂಥದ್ದನ್ನು ಕೇಳಿದ್ದಾರೆ. ಉತ್ತರ, ಅಕ್ಬರ್ ರಾಜೋದ್ಯಾನದಲ್ಲಿ ಸುತ್ತಾಡಲು ಹೋಗಿದ್ದರು, ಅವರ ಜೊತೆ ಮಂತ್ರಿ ಬೀರ್ಬಲ್ ಸಹ ಇದ್ದರು. ಅಕ್ಬರನಿಗೆ ಹಸಿರು ಕುದುರೆಯ ಅವಶ್ಯಕತೆ ಇತ್ತು ಅಂತ ಬರಿಬೇಕು. ಮುಂದಿನ ಪ್ರಶ್ನೆ ಆರರಲ್ಲಿ ನಿಮ್ನ ಪದ್ಯಭಾಗ ಪೂರ್ಣವನ್ನ ಮಾಡಬೇಕು. ಸೊ ಮೂರಂಕದ್ದು ಮಿಲಕರ ರಹೇದಿಂದ ತುರತ ಊಟಾಯ ತಕ ನಾಲ್ಕು ಸಾಲ ಬರಲಿಕ್ಕೆ ಹೇಳಿದ್ದಾರೆ. ಏನ್ ಬರಿಬೇಕು? ಮಿಲಕರ ರಹೇ ನಿಯಮ ಅಪನಾಯೆ ಬೀತಿ ಬಾತೋं को ಬಿಸರಾಯೆ ಛೋಟೆ ಬಡೆ ಸಭಿ ಮಿಲ್ ಜಾಯೆ ಗಿರೆ ಹುಯೆ ಕೋ ತುರತ್ ಉಟಾಯೆ ಅಂತ ಬರೆದ್ರೆ ಸಾಕು. ಇನ್ನು ಈ ಗದ್ಯ ಭಾಗ ಇದೆ. ಸೊ ಗದ್ಯ ಭಾಗದಲ್ಲಿರ್ತಕ್ಕಂಥ ಕೆಳಗೆ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಇದರ ಆಧಾರದ ಮೇಲೆ ಉತ್ತರಗಳನ್ನು ಬರಿಬೇಕು. ಮೊದಲ ಪ್ರಶ್ನೆ ಅಕ್ಷರ ಶಬ್ದಕ ಅರ್ಥ ಕ್ಯಾ ಹೈ ಅಂತ ಕೇಳಿದರೆ ಫಸ್ಟ್ಕ ಇದೆ ಅಕ್ಷರ ಶಬ್ದಕ ಅರ್ಥ ಕಿ ಜೋ ಘಟ ನ ಸಕೆ ಯಾ ನಷ್ಟ ನ ಹೋ ಸಕೆ. ಎರಡನೇದು ಭಾಷಾ ಕಿ ಅವಶ್ಯಕತಾ ಕಿಸ್ಕೆ ಲಿಯೇ ಹೈ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಪರಸ್ಪರ ವಿಚಾರ ವಿನಿಮಯ ಕೆ ಲಿಯೇ ಭಾಷಾ ಕಿ ಅವಶ್ಯಕತಾ ಹೈ ಅಂತ ಇತ್ತು. ಇನ್ನು ಪ್ರಾರಂಭ ಮೇ ಮಾನವ ಅಪ್ನೆ ವಿಚಾರ ಕೈಸೆ ಪ್ರಕಟ ಕರ್ತಾ ಥಾ ಅಂತ ಕೇಳಿದರೆ ಅದ್ರ ಮುಂದೆ ಕಂಟಿನ್ಯೂ ಸಾಲದ ಪ್ರಾರಂಭ ಮೇ ಚಿತ್ರೋं के ಮಾಧ್ಯಮ ಸೆ ಮಾನವ್ ಅಪ್ನೆ ವಿಚಾರ ಪ್ರಕಟ ಕರ್ತಾ ಥಾ ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ನಿಬಂಧ ಕೇಳಿದರೆ ಹತ್ತರಿಂದ ಹನ್ನೆರಡು ವಾಕ್ಯಗಳಲ್ಲಿ ಒಂದು ಸಮಾಚಾರ ಪತ್ರದ, ಇನ್ನೊಂದು ಭಾರತಕ್ಕೆ ಪ್ರಮುಖ ತ್ಯೋಹಾರದ, ಇದು ರಾಷ್ಟ್ರೀಯ ತ್ಯೋಹಾರ ಅಂತಲೂ ಕೂಡ ನಿಮಗೆ ಬರ್ಬೋದು. ಯಾವುದೇ ಒಂದು ನಿಬಂಧವನ್ನು ಬರೆಯುವಾಗ ಒಂದು ಸ್ವಲ್ಪ ಮೇಲೆ ಪ್ರಸ್ತಾವನೆ ಥರ ಹಾಕಿ ಒಂದೆರಡರಿಂದ ನಾಲ್ಕು ಪ್ಯಾರಾಗ್ರಾಫ್ಗಳಲ್ಲಿ ನೀವು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರೆದ್ರೆ ಸೊ ಕಂಪ್ಲೀಟ್ ಆಗಿರ್ತಕ್ಕಂಥ ನಿಬಂಧ ಆಗ್ತದೆ. ನಾನು ಸುಮಾರು ಕೊಟ್ಟಿದ್ದೀನಿ, ಇದರ ಒಂದು ಹನ್ನೆರಡು ಹದಿನೈದು ಸಾಲ ಬರೆದ್ರೆ ಸಾಕು. ಲಾಸ್ಟ್ ನಾಲ್ಕು ಅಂಕಕ್ಕೆ ಒಂದು ಪತ್ರ ಕೇಳಿದರೆ ಕೋಯಿ ಸಕಾರನ್ ದೇತೆ ಹುಯೆ ತೀನ್ ದಿನ ಕಿ छुट्टी ಮಾಂಗ್ತೇವೆ ಪ್ರಧಾನ ಅಧ್ಯಾಪಕ್ ಜಿ ಕೆ ನಾಮ್ ಏಕ್ छुट्टी ಪತ್ರ ಲಿಖಿ. ಮೊದಲಿಗೆ ಸ್ಥಾನ ಮತ್ತು ದಿನಾಂಕ ಬರೀಬೇಕು. ಮುಂದೆ ಪ್ರೇಷಕ, ನಿಮ್ಮ ಹೆಸರು, ತರಗತಿ, ಶಾಲೆ ಹೆಸರು, ಊರು. ಅದೇ ತನಗೆ ಪ್ರಧಾನ ಅಧ್ಯಾಪಕ ಕೇಳಿದರೆ ಅವ್ರದ್ದು ಶಾಲೆ ಹೆಸರನ್ನು ಬರೆದು ಮಹೋದಯ ಬರೀರಿ. ಎಷ್ಟು ದಿನ ಕೇಳಿದ್ರು? ತೀನ್ ದಿನ ಕೇಳಿದ್ದಾರೆ. ಸೊ ಕೋಯಿ ಸ ಕಾರಣ ಕೇಳಿದ್ದಾರೆ ಅಂದ್ರೆ ಮೇರಿ ತಬಿಯತ್ ಠೀಕ್ ನ ಹೋನೆ ಕಾರಣ. ಅಲ್ಲಿ ಮೇಲೆ ಆರು ತಾರೀಕಿದೆ ಅಂದ್ರೆ ಏಳು ಎಂಟು ಒಂಬತ್ತು ಅಂದ್ರೆ ಮೂರು ದಿನ ಆಯಿತು. ಸೊ ಇಷ್ಟು ಚುಟ್ಟಿ ಬೇಡಿ ನೀ ಪತ್ರದ ಕಲೆಯವರಲ್ಲಿ ಬರೆದು ಸೊ ಲಾಸ್ಟಲ್ಲಿ ಏನು ಬರಬೇಕು? ಧನ್ಯವಾದ ಕೆ ಸಾಥ್ ಆಪ್ಕಾ ಆಜ್ಞಾಕಾರಿ ಛಾತ್ರ ಪ್ರಜ್ವಲ್ ಎಸ್ ಪಿ ಅಂತ ಬರೆದ್ರೆ ಸೊ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಎಂಟನೇ ತರಗತಿಯ ಎಸ್ ಎ ಟು ಪರೀಕ್ಷಾ ಪ್ರಶ್ನೆ ಪತ್ರಿಕೆ. ಸೊ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ.